ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಹುಚ್ಚಾಟದಲ್ಲಿ ಒಂದೇ ಕುಟುಂಬದ ಮೂವರು ಯುವಕರು ನೀರು ಪಾಲಾದ ಘಟನೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿ ಗ್ರಾಮದ ಬಳಿ ತುಂಗಭದ್ರಾ ನದಿಯಲ್ಲಿ ದುರ್ಘಟನೆ ನಡೆದಿದೆ. ಈ ಸಮಯದಲ್ಲಿ ಈಜು ಬಾರದ ಮಹೇಶನು ನದಿಗೆ ಇಳಿದಿದ್ದಾನೆ. ನದಿಯಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ನೋಡಿ ತಕ್ಷಣವೇ ಸಹೋದರನನ್ನು ರಕ್ಷಿಸಿಕೊಳ್ಳಲು ಶರಣಪ್ಪ ಬಡಿಗೇರ ಹಾಗೂ ಮಂಜುನಾಥ್ ಬಡಿಗೇರ ನದಿಗೆ ಇಳಿದಿದ್ದಾರೆ. ಕೈ ಮೀರಿ ಮೂವರು ಯುವಕರು ನದಿಯಲ್ಲಿ ನಾಪತ್ತೆಯಾಗಿದ್ದಾರೆ. ಮೂರು ಜನ ಯುವಕರಿಗಾಗಿ ಸ್ಥಳೀಯ ಮೀನುಗಾರರ ಸಹಾಯದೊಂದಿಗೆ ರಕ್ಷಣಾ ಪಡೆ ಶೋಧ ಕಾರ್ಯ ನಡೆಸುತ್ತಿದೆ.
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, ಎರಡನೇ ಮಹಡಿ, Jubilee Circle, Dharwad. Mobile number ಏಳು ಸೊನ್ನೆ ಎರಡು ಆರು ಆರು ಐದು ಏಳು ಏಳು ಒಂಬತ್ತು ಒಂಬತ್ತು.
ಇವತ್ತು ಊರಾಗ ಕರೆಂಟ್ ಇದ್ದಿದ್ದಿಲ್ಲ ರೀ, ಮೇಂಟೆನೆನ್ಸ್ ಅಂತ ಇತ್ತು ಕೆ ಬಿದು. ಅದ್ರಾಗ ಒಬ್ಬ ಶರಣಪ್ಪಂದು ಬರ್ತಡೇ ಇತ್ತು ರೀ. ದೇವಸ್ಥಾನಕ್ಕೆ ಹೋಗ್ಬರೋಣ ಬರ್ರಿ ಅಂತಂದು ಬಂದ್ವಿ. ಅದು ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನಿಂಗ್. ಹನ್ನೊಂದು ಹನ್ನೆರಡು ಗಂಟೆಗೆ ಬಿಟ್ಟಿವಿ ಅಲ್ಲಿ ನಾವು. ಹಂಗೆ ಮಾತಾಡ್ಕೊತ ಹಂಗೆ ಆಯ್ತು ಬಿಡು, ನಂದು ಕಾರ್ ಐತೆ, ಹಂಗೆ ತೊಗೊಂಡು ಇಲ್ಲಿ ಬಂದ್ವಿ. ಬಂದು ಜಳಕ ಗಿಳಕ ಮಾಡಿ, ಹಾಂ ಜಳಕ ಗಿಳಕ ಮಾಡಿ ಹೋದ್ರಾತು ಅಂತಂದು ಇಲ್ಲೇ ನನಗೆ ಈಜು ಬರಲ್ಲ ಅಂತ ನಾ ಇಲ್ಲೇ ಜಳಕ ಮಾಡಿದೆ.
ಎಲ್ಲಿ?
ಅದ್ರಾಗ ಇಬ್ ಮೂರು ಮಂದಿಗೆ ಈಜು ಬರಲ್ಲ, ಇಬ್ರಾಳಿಗೆ ಈಜು ಬರುತ್ತಾ, ಒಬ್ಬ ಮಂದಿನ
ಹ್ಞೂ, ಯಾರ್ಯಾರು?
ಮಹೇಶ್ ಅಂತಂದು, ಶರಣಪ್ಪ, ಗುರುನಾಥ, ರವಿ, ನಾನು ವೀರೇಶ್ ವೀರಭದ್ರ.
ಹ್ಞೂ ಹ್ಞೂ
ಹೋದ್ರಿ. ಈ ಒಬ್ಬ ಹೋದ್ನ, ಈ ಗುರುನಾಥ್ ಅಂತ ಹೋದ ಈಸಕ್ ಅಂತಂದು, ಅವನ ಜೊತೆಗೆ ಶರಣಪ್ಪ ಅಂತ ಹೋದ. ಒಮ್ಗೆ ದುಬುಕ್ ಅಂತಂದು ಕಾಲ್ ಜಾರಿ ಒಳಗೆ ಹೋಗ್ಬಿಟ್ಟವ.
ಹ್ಞೂ.
ಅದಕ್ಕವ ಗುರುನಾಥ್ ಏ ಅಂತಂದು ಅವ್ನು ಹಿಡ್ಯಾಕಂತ ಹೋದ. ಹಿಡ್ಯಾಕ ಹೋಗತ್ತಿಗೆ ಇದಾಗ್ಬಾರ್ದಕ್ಕೆ ಹೊಳ್ಳಿ ಅವ ಮಹೇಶ್ ಅನ್ನವ ಮುಣುಕ್ ಮುಣಗೋದ್ ನೋಡಿದವ. ಮುಣಗೋದ್ ನೋಡಿದ ತಕ್ಷಣ ಅವ ಹೋದ ಹೊಳ್ಳಿ, ಅವನು ಹಿಡ್ದು ಜಗ್ಬಿಟ್ರು ಅವ್ರು. ಮೂರು ಮಂದಿ ಹಂಗ ಸುಳ್ಯ ಹಂಗ ಹೋಗೇ ಬಿಟ್ರು. ಕೈ ಹಿಂಗೆ ಮಾಡೇ ಮಾಡ್ತಾರ ಮಾಡೇ ಮಾಡ್ತಾರ. ನಮಗೂ ನನಗೆ ಈಜು ಬರಲ್ಲ, ಎಲ್ಲ ಹುಡುಗರು ಅಲ್ಲಿ ಇಲ್ಲಿ ಜಗ್ಗು ಹುಡುಗರು ಅದಾರ, ಯಾರು ಹೋಗಕ್ ಆಗಲ್ರಿ ಅಲ್ಲಿ.
ಜಳಕ ಮಾಡಿ ಹನುಮಪ್ಪ ದರ್ಶನ ಮಾಡೋಣಂತೆ ಜಳಕಕ್ಕೆ ಹೋದ್ವಿ. ಅಷ್ಟರೊಳಗೆ ಮೂರು ಜನ ಮಹೇಶ, ಗುರುನಾಥ ಮತ್ತು ಶರಣಪ್ಪ ಅನ್ನೋ ಜಳಕಕ್ಕೆ ಮು ಜಳಕಕ್ಕೆ ಹೋದವ್ರು ಅಲ್ಲಿ ಗುರುನಾಥ, ಮಹೇಶ, ಶರಣಪ್ಪ ಅಂತ ಜಳಕಕ್ಕೆ ಹೋದರು. ಅವ್ರಿಗೆ ಸ ನೀರಿಂದ ಇದು ಗೊತ್ತಾಗಿಲ್ಲ, ಸುಳ್ಯಾಗ ಸಿಕ್ಕೊಂಡು ತಿರ್ಗಾ ಸ್ವಲ್ಪ ಗಾಬರಿ ಆಗಿ ಇದು ಮಾಡ್ಕೊಂಬಿಟ್ರು ಅವರು. ಅದನ್ನ ಹಿಡ್ಯಾಕ ಅವ್ನ ಹಿಡ್ಯಾಕಂತ ಒಬ್ರಿಗೊಬ್ರು ಇದು ಮಾಡ್ಕೊಂತ ಮುಳುಗೇ ಬಿಟ್ಟರು, ಮುಳುಗಿಬಿಟ್ರು ಅವರು.
Kranti Samachar, Mundargi.